ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಹಾಂ, 45,000 ಹೇಳ್ತಾ ಇದ್ದೀವಿ.
45? ಹೋರಿಕರನ?
ಹಾಂ, ಹೋರಿಕರ.
ಬರ್ತಾ ಇರ್ತೀರಾ?
ಹಾಂ, ಬರ್ತಾ ಇರ್ತೀವಿ.
ಸಂತೆಗೆ ಬರ್ತಾ ಇರ್ತೀರಾ?
ಹಾಂ, ಬರ್ತಾ.
ಯಾವ ಸಂತೆಗೆ ಹೋಗ್ತೀರಾ? ಯಾವ ಜಾತ್ರೆಗೆ ಹೋಗ್ತೀರಾ?
ಸಿದ್ಧಗಂಗೆ, ಮಾಗಡಿ ಎಲ್ಲ ಹೋಗ್ತೀವಿ.
ಹಾ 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 ಹೋಗ್ತೀರಾ? ಕ್ಯಾಮನಹಳ್ಳಿ, ಘಾಟಿ.
ಚೋಳೂರು.
ಹಾ, ಹೌದಾ?
ಚೋಳೂರು. ಹಾಂ, ಎಲ್ಲ ಹೋಗ್ತೀವಿ.
ಚೋಳೂರಿಗೆ 30ನೇ ತಾರೀಕು.
ಹಾಂ, 30ನೇ ತಾರೀಕು.
ಮನೆ ಮುಂದೆ hallikar ಹಸ ಇರುತ್ತಾ?
ಹಾಂ, ಇರ್ತವೆ, ಯಾವ ಇರ್ತವೆ.
hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು.
ಹಾಂ, ಬೆಳೆಸ್ಬೇಕು ಸರ್.
ಒಂದು ನಾಟಿ ಹಸ ಇದ್ರೆ ಸಂತತಿ ಉತ್ಪತ್ತಿ ಆಗುತ್ತೆ.
ಹಾಂ,
ನಿಮ್ಮ ಹೆಸರು?
ಮುನಿಮರೇಗೌಡ ಅಂತ.
ಮುಂಬರೇಗೌಡ, ಮುನಿಮಾರೇಗೌಡ.
ಹಾಂ, ಮುನಿಮರೇಗೌಡ.
ಯಾವ ಊರು?
ಹೆಬ್ಬೂರು, ಹೆಬ್ಬೂರು.
ಹೆಬ್ಬುರವು, ತುಮಕೂರು ತಾಲೂಕೆ.
ಹಾಂ, ತುಮಕೂರು ತಾಲೂಕು.
ಆಗ್ಲಿ ಸರ್, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ.
Okay sir.
ಹಿಂಗ್ ಮಾತಾಡಿದ್ರೆ ಯಾರ ಒಲೆ? ಹಿಂಗ್ ಮಾತಾಡಿದ್ರೆ ಯಾರ ಇಲ್ಲಿ? ಆ ಕಲ್ರಿ ಕಪ್ಪಾಳಿ ಬೈಡ್ ಮಾಡ್ಬಿಡ್ತೀನಿ. ಕಪ್ಪ ಕಪ್ಪದ ಮಾತಾಡ್ಬಿಟ್ರೆ
ಗೌಡ್ರೆ, ಏನ್ ಬೆಲೆ ಕಟ್ಟಿದ್ದೀರಾ?
ಸಾ ಬೆಲೆ 45.
ಬೆಲೆ 45?
45.
ಹೋರಿಕರ.
ಹೌದು.
ಅಲ್ಲೋ ಅಲ್ಲಾಗಿಲ್ವಾ?
ಅಲ್ಲಾಗಿಲ್ಲ ಸರ್, ಅಲ್ಲಾಗಿಲ್ಲ.
ಯಾವ ಗೌಡ್ರೆ?
ಮಾಡಿ ಹತ್ರ ಮುತ್ತಿಕೆರೆ, ಮುತ್ತಿಕೆರೆ ಗೊಲ್ಲಡಿ.
ಓ ಮಾಗಡಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ.
ಹಾ ಹಾ ಹಾ, ರಾಮನಗರ ಜಿಲ್ಲೆ, ಮಾಡಿ ತಾಲೂಕು, ರಾಮನಗರ ಜಿಲ್ಲೆ, ವಿತ್ ಪೋಸ್ಟು ಮಾಡ್ಬಾಳು.
ಹ್ಮ್ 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 ಹೌದಾ? ಜಾತ್ರೆಗೆ ಬರ್ತೀರಾ?
ಏ ಸರ್, ಚೋಳ ಬರ್ತೀವಿ ಸರ್.
ಚೋಳೂರು ಜಾತ್ರೆಗೆ ಬನ್ನಿ ಬುಧವಾರ.
ಚೋಳರು ನಾನು ಜಾಗ ಮಾಡಿದ್ದೀನಿ. ಆ ಬಸವಣ್ಣ ದೇವಸ್ಥಾನ ಐತಿಲ್ಲ, ಆ ಬಸವಣ್ಣ ದೇವಸ್ಥಾನ ಪಕ್ಕದಲ್ಲಿ ನಾನು ಜಾಗ ಮಾಡಿದ್ದೀನಿ.
ಹಾ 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 ಜಾಗ ಮಾಡಿದಿರಾ?
ಹಳ್ಳಿ ಮರದ ಜಾಗ ಮಾಡಿದ್ದೀನಿ.
ನಾಳೆ ಬರ್ತೀವಿ ಬನ್ನಿ, ನಾಳೆ ಬರ್ತೀವಿ.
ಹಾಂ, ಹೌದಾ?
ನಮ್ದು indian hallikar ಅಂತ ನೋಡಿ, indian hallikar ಅಂತ ಚಾನಲ್ ಇದೆ.
ಹಾಂ ಸರ್, ಒಂದು ವಾಟ್ಸಪ್ ಹಾಕಿ ಸರ್ ನನ್ನ ನಂಬರ್ಗೆಲ್ಲ.
ಅಲ್ಲಲ್ಲ, ಅಲ್ಲಿ ನೋಡಿ ಬಂದ್ಬಿಡುತ್ತೆ indian hallikar ಅಂತ ಯೂಟ್ಯೂಬಲ್ಲಿ ಹೊಡೀರಿ, ವಾಟ್ಸಪ್ ಹಾಕ್ತೀವಿ, ನಂಬರ್ ಕೊಡಿ.
ಹ್ಞೂ, ಹೌದಾ? 9901 85 33 25.
9901 85 33 25.
ಹಾಂ, ರಾಜಣ್ಣ ಅಂದ್ಬಿಡು.
ಹಾಕ್ತೀನಿ ಬಿಡಿ,
ಹಾಕಿ ಸರ್ ಒಂದು ವಾಟ್ಸಪ್ಪಲ್ಲಿ.
ಹಾಕ್ತೀನಿ. ಆಮೇಲೆ ಅದೆಲ್ಲ ಹೊಡೀರಿ, ಯೂಟ್ಯೂಬಲ್ಲಿ ಬರುತ್ತೆ indian hallikar ಅಂತ ಹೊಡೀರಿ.
ಹೌದಾ?
ಇಲ್ಲ ಅಂದ್ರೆ ಹೊಡೆದು ಕೊಡಿ, ನಾನು ಹೊಡೆದು ಕೊಡ್ತೀವಿ ಬೇಕಾದ್ರೆ.
ನಮ್ಮ ಮಾರಮಾಸ್ಟ್ರು ಕೇಳಿ ಮಾಡಿರೋ ಮಾರಮಾಸ್ಟ್ರು ಪೇಪರು ತುಂಬ ಆತ್ಮೀಯ ನಮಗೆ.
ಹಾ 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 ಹೌದಾ?
ಹಾಂ, ತುಂಬ ಆತ್ಮೀಯ.
ಸರಿ ಸರಿ ಸರಿ. ಹಂಗಂದ್ರೆ indian hallikar ಅಂತ ಹೊಡೀರಿ, ಬರುತ್ತೆ.
ವೀಕ್ಷಕರೇ, kg temple ದನಗಳ ಸಂತೆ ಪ್ರತಿ ಸೋಮವಾರ. ತುಂಬಾ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಸಂತೆ, ದನಗಳ ಸಂತೆ, kg temple, Gubbi taluk, Tumakuru ಜಿಲ್ಲೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ.
ಅಣ್ಣ.
ಹ್ಮ್ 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 ನೋಡ್ರ, ಏನ್ ಬೆಲೆ ಕಟ್ಟಿದ್ದೀರಾ?
55 ಹೇಳ್ತಾ ಇದೀನಿ ಹೊಸಕರ.
ಹೊಸ 55. ಚೆನ್ನಾಗಿದಾವ್ರಿ, ಫೈನ್. ಏನೋ ಒಂದ್ 2 ತಿಂಗಳು ಕರಾನ ಹೆಂಗಿವು?
2 ತಿಂಗಳು ಕರ.
ಹ್ಮ್ ಹ್ಮ್
ಅಣ್ಣ, ಹೊಸ ಏನು ಹೇಳ್ತೀಯ ಅಣ್ಣ? ಹೊಸ ಏನು ಹೇಳ್ತೀಯ?
ಹಸಿ 45 ಹೇಳ್ತೀನಿ.
ಬೆಲೆ ಏನೇನ್ ಬೆಲೆ ಕಟ್ಟಿದ್ದೀರಾ?
ನೋಡ್ರಿ, ಇವಕ್ಕೆ 1.5.
ಹಾ, ಇದು ಒಂದು ಐದಾ?
1.5. ಹಾಂ, ಒಂದು ಜೊತೆ.
ಜೊತೆ ಐದಾ? ಆ ಕಡೆದು 1.5 85.
ಆ ಕಡೆ 85.
ಇವು
ಅದಕ್ಕೆ 65.
65. ಎಲ್ಲ ಹೋರಿಗಳೇನಾ?
ಎಲ್ಲ ಹೋರಿಗಳು.
ಯಾವ ಗೌಡ್ರ?
ನಮ್ದು ಒನ್ಕೆರೆ, ಮೈಸಂದ್ರ.
ಮೈಸಂದ್ರ, ತುರುವೇಕೆರೆ ತಾಲೂಕು.
ಹಾಂ.
ಸಂತೆ ಜೋರಾಗಿ ಸೇರಿದೆ.
ಹಾಂ, ಜೋರ ಸೇರಿ.
ಅದು ನಿಮಗೆ ಬರ್ಬೇಕು ಅಂದ್ರೆ ಬರುತ್ತೆ, ಬರಲ್ಲ ಅಂದ್ರೆ ಬರಲ್ಲ ಅಷ್ಟೇ.
ಹೌದೌದು.
ವೀಕ್ಷಕರೇ, kg temple ದನಗಳ ಸಂತೆ ಪ್ರತಿ ಸೋಮವಾರ. ಈ ವಾರ ಭರ್ಜರಿಯಾಗಿ ಸೇರಿದೆ. ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ.
ನೋಡ್ರ, ಏನ್ ಬೆಲೆ ಕಟ್ಟಿದ್ದೀರಾ?
95 ಹೇಳ್ತೀವಿ ಕೊಡ್ರಿ.
95. ಹೋರಿಗಳು ಅಲ್ಲೋ?
ಒಂದ್ ಅಲ್ಲಿ ಮಾಡಿದೆ, ಒಂದ್ ಅಲ್ಲಿ ಮಾಡಿಲ್ಲ.
ಹ್ಮ್ ಹ್ಮ್ ಹೌದು, Indian hallikar.
ಸರ್, ನೀವು ಯೂಟ್ಯೂಬ್ ಚಾನಲ್ ಅವರಾ? ಯಾವ್ದು ಹೇಳ್ರಿ? Indian hallikar.
ಹ್ಮ್
ಅವರು ಕರುನಾಡ ಕ್ರಿಯೇಷನ್ ಅವ್ರು ಬಂದಿಲ್ವಾ?
ಬಂದಿಲ್ಲ,
ಅವರು ಪ್ರತಿ ವಾರನೂ ಬರ್ಬೇಕಾಗಿತ್ತಲ್ಲ ಕರುನಾಡ ಕ್ರಿಯೇಷನ್ ಅವರು.
ಗೊತ್ತಿಲ್ಲ ಸರ್, ಬಂದಿಲ್ಲ.
ನೀವು ಇವತ್ತು ಹಾಕ್ತೀರಾ, ನಾಳೆ ಹಾಕ್ತೀರಾ?
ಇವತ್ತು ಹಾಕ್ತೀನಿ.
ಇವತ್ತೇ ಹಾಕ್ಬಿಡ್ತೀರಾ
ಹಾ, ಎಲ್ಲಿ ನಿಮ್ಮ ಯಾವುದು? ನಿಮ್ಮ ಎಲ್ಲಿ?
ಸರ್? ನಾವು ಕೊಳ್ಳಕ್ಕೆ ಬಂದಿರೋದು, ನಾವು ದೊಡ್ಡಬಳ್ಳಾಪುರ ಕಡೆಯವರು.
ಕೊಳ್ಳೇಗಾಲ. ಯಾವ ಊರ್ ಕಡೆಯವರು? ದೊಡ್ಡಬಳ್ಳಾಪುರ. ಎಷ್ಟು ಜೊತೆ ತಗೊಂತೀರಾ?
ನಮಗೆ ಒಂದು ಒಂಟಿ ಕರ್ಸ್ಕೊಳ್ಬೇಕಾಗಿತ್ತು, ಇನ್ನೊಬ್ರು ಒಂದ್ ಎರಡು ಕರುಗಳು ಬೇಕು.
ಹೌದಾ? ಹಾ ಹಾ, ಇನ್ನು ತಗೊಂಡಿಲ್ಲ.
ಹಾಂ, ಇಲ್ಲ ಸರ್, ಕತ್ತಿಹೊಸಹಳ್ಳಿಯಿಂದ.
ಹಾ, ಇನ್ನು ಹಾ, ಹೌದಾ?
ಕತ್ತಿಹೊಸಹಳ್ಳಿ.
ಇನ್ನೂ ಆಗಿಲ್ಲ. ಹಾ, ಹೌದಾ?
ಇಲ್ಲ, ಬೆಳಗಾವಿ ಕತ್ತಿಹೊಸಹಳ್ಳಿ. ಹಾಂ ಹಾಂ,
ಬೆಳವಂಗಲ ಹತ್ರನಾ? ಹ್ಮ್. ಸೆಲೆಕ್ಷನ್ ಆಗ್ಬೇಕಲ್ಲ ನಿಮ್ಗೆ ಬರ್ಬೇಕು ಅಂದ್ರೆ, ನಿಮ್ಮ ಪಾಲಿಗೆ ಬರ್ಬೇಕು ಅಂದ್ರೆ ಅದು ಬೆಕ್ಬೇಕಲ್ಲ, ಅದು ಅಷ್ಟು ಸುಲಭವಾಗಿ ಸಿಗಲ್ಲ.
ಹೌದು ಸರ್, ಹೌದು ಸರ್, ಮನೆಗವೇ. ಹೌದು,
ಅರೆ, ನಿಮ್ ಪಾಲಿಗೆ ಬರ್ಬೇಕು ಅಂದ್ರೆ ಬರುತ್ತದು ಅಲ್ವಾ?
ಮನೆಗೆ ಇದಾವೆ, ಜೊತೆ ಬೇಕಾಗಿತ್ತು.
ಹಾ ಹಾ, ಆಯ್ತು ಆಯ್ತು ಆಯ್ತು.
ನಾವು ರಾತ್ರಿನೇ ಬಂದು ಯಾವ ಸಿಗ್ತಿಲ್ಲ ಸರ್.
ಹೌದಲ್ವಾ? ಸಿಗ್ಲಿಲ್ಲ ಅಂದ್ರೆ ಇದಕ್ ಬನ್ನಿ, ಚೋಳೂರಿಗೆ ಬನ್ನಿ.
ಹಾಂ, ಜಾತ್ರೆ ಬುಧವಾರದಿಂದ.
ಚೋಳೂರು ದನಗಳ ಜಾತ್ರೆ ಶುರುವಾಗುತ್ತೆ, ಬುಧವಾರ ಶುರು ಆಗುತ್ತೆ. ಹ್ಮ್ ಹ್ಮ್. ನೋಡಿ, indian hallikar ಅಂತ ಹೊಡೀರಿ.
ಇಲ್ಲ, ನೋಡ್ತೀನಿ ಬಿಡಿ ಸರ್, ನೋಡಿದೀನಿ ಬಿಡಿ.
ನೋಡಿ ನೋಡಿ ನೋಡಿ, ಅಲ್ಲಿ ನೋಡಿ ನೋಡಿ, indian hallikar ಅಂತ ನೋಡಿ ಸರ್. ಹೊಡೀರಿ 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 ಸರ್.
ಸರಿ ಸರ್, ಆಯಿತು.
ಅಲ್ಲ, ತೆಗೆದು ಹಾಕೊಡ್ತೀನಿ. ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಒಂಟಿನಣ್ಣ ಜೊತೆ 85 ಹೇಳ್ತಾರೆ.
ಹ್ಮ್, ಎರಡುವೆ? ಹಾ, ಜೊತೆ 85.
ಜೊತೆ 85.
ಏನ್ ಕಟ್ಸಾ ಹೋರಿನಾ?
ಹಸ್ಗಳಣ್ಣ, ಹಸ್ಗಳು ಮನೇಲಿ ಮೇಯ್ಸಿದ ಒಂದ್ ಸ್ವಲ್ಪ ವಯಸ್ಸಾಗದೆ ಅಂದ್ಬಿಟ್ಟು ಈ ಸಲ ಹೊಸ್ದಾಗ್ ತಗೊಳಣ ಉಳ್ಮೆಗೆ ಅಂದ್ಬಿಟ್ಟು ಹಾಕೊಂಬಂದ್ವಿ.
ಹಾ, ಹಸುಗಳು. ಹಾ ಹಾ ಹಾ, ಸರಿ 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 ಸರಿ. 85 ನೀವು ಹೇಳೋದು.
ಹ್ಞೂ, 85.
ಮಾರಾಟ ಮಾಡಿ ಇನ್ನೊಂದ್ ಜೊತೆ ತಗೋಬಿಡಿ ಅಲ್ವಾ?
ಹ್ಞೂ, ಇನ್ನೊಂದ್ ಜೊತೆ ತಗೊಂತೀವಿ ಇಲ್ಲೇ.
ಅಲ್ವಾ? ಹ್ಮ್, ಹೋಗುತ್ತೆ, ಚೆನ್ನಾಗಿದಾವೆ. ಯಾವೂರು?
ಅಲ್ಲ, ಹೊಸೂರಣ್ಣ ಮೊಟ್ಕೊಂಡಿದ್ದಾವ.
ಹೌದಾ, ಅಲ್ಲಿಂದ ಬಂದ್ರ?
ಹ್ಞೂ, ಇಲ್ಲೇ ಒಂದ್ ಜೊತೆ ತಗೊಂತೀವಿ, ಮಾರ್ತೀವಿ.
ಹೌದು, ಹ್ಞೂ, ಮಾರಿ ಮಾರಿ. ಇಲ್ಲ ಅಂದ್ರೆ ಚೋಳೂರಿಗೆ ಬನ್ನಿ.
ಹ್ಞೂ, ಚೋಳೂರು.
ಚೋಳೂರು 30ನೇ ತಾರೀಕು. ಏನು ಒಂದೇ ಒಂದು ಇಟ್ಕೊಂಡ್ಬಿಟ್ಟಿದ್ದೀರಾ ನೀವು?
ಬನ್ನಿ ಸ್ವಾಮಿ.
ಏನ್ ಸಮಾಚಾರ? ಒಂದೇ ಒಂದು ಇಟ್ಕೊಂಡಿದ್ದೀರಾ? ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ ಇದಕ್ಕೆ?
23 ಹೇಳ್ತಾ ಇದೀವಿ.
23. ಕಡ್ಸ?
ಸ್ವಾಮಿ ಕಟ್ಸು.
ಬುಧವಾರ ಬರ್ತೀರಾ ಚೋಳೂರಿಗೆ?
ಹ್ಞೂ, ಬತ್ತೀವಿ ಬತ್ತೀವಿ.
ಬನ್ನಿ ಬನ್ನಿ.
ಒಂದು 5 ಹಾಕೊಂಡ್ ಬಂದಿದ್ದೇವೆ, 4 ಕೊಟ್ಟೆ.
ಕೊಟ್ರಾ? ಓ, ಪರವಾಗಿಲ್ಲ ಪರವಾಗಿಲ್ಲ.
ಹ್ಞೂ, ಇದು ಒಂದೇ ಒಂದ್ ಐತೆ.
ಇವ್ರು ಹಂಗಾರೆ ಇವರೆಲ್ಲ ಚೋಳೂರಿಗೆ ಬಂದ್ಬಿಡ್ತಾರೆ ಹಂಗಾರೆ
ಹ್ಞೂ, ಎಲ್ಲ ಬಂದ್ಬಿಡ್ತಾರೆ, ನಾಳೆ ಕಟ್ತದೆ.
ಅಲ್ವಾ?
ಹ್ಞೂ
ಓ, ಸರಿ ಸರಿ ಸರಿ. ಒಂದಿನ ಮುಂಚೆನೇ ಕಟ್ಟುತ್ತಲ್ವಾ ಈಗ?
ಹ್ಞೂ, ಕಟ್ತದೆ.
ಹ್ಮ್, ಬಾಡಿಗೆ ಉಳಿಯುತ್ತಲ್ವಾ, ಹಂಗೆ ಹೋಗ್ಬಿಡ್ತಾರೆ ಅಲ್ವಾ?
ಇವತ್ತು ಹೋಗೋರು ಹೋಯ್ತಾರೆ, ನಾಳೆಯಿಂದ.
ಹಾ, ಸರಿ, ಬನ್ನಿ, ನಾನು ಬರ್ತೀನಿ ನಾಳೆ.
ಹಾಂ, ಬನ್ನಿ ಸ್ವಾಮಿ, ಆಯ್ತು.
ಹ್ಮ್, ಆಯ್ತು.
ಸ್ನೇಹಿತರೆ, kg temple ದನಗಳ ಸಂತೆ ಪ್ರತಿ ಸೋಮವಾರ gubbi taluk, Tumakuru ಜಿಲ್ಲೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನ ಕೂಡ ಇರುತ್ತೆ. ತುಂಬಾ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಸಂತೆ, ದನಗಳ ಸಂತೆ kg temple. ನಾನಿವತ್ತು ಬೆಳ್ಳಂ ಬೆಳಗ್ಗೆನೆ ಬಂದೆ, 7 ಗಂಟೆಗೆ ಬಂದೆ. ಈಗಾಗಲೇ ಸಂತೆ ಭರ್ಜರಿಯಾಗಿ ಸೇರಿದೆ. ನಿನ್ನೆ ರಾತ್ರಿ ಮಳೆಯಾಗಿದೆ. ನಿನ್ನೆ ಮಳೆ ಆಯ್ತಲ್ವಾ? ಸ್ವಲ್ಪ ಸ್ವಲ್ಪ ಮಳೆ ಆಯ್ತಲ್ವಾ? ಗೌಡ್ರ, ಏನ್ ಬೆಲೆ ಕಟ್ಟಿದ್ದೀರಾ?
ಒಂದು 45, ಒಂದು 55.
45, 55, 95. ಹೋರಿನಾ?
ಹಾಂ, ಒಂದು ಹೋರಿ ಒಂದು ಹಸಿ ಬರಿ.
ಏನು ಬೀಜ ದೊರಿಕೊಂಡೆ ಕಾಣುತ್ತಿದ್ದು?
ಹಾಂ ಹಾಂ, ಬಿದ್ದವೆ.
95.
95 ಅಲ್ಲ, 1 ಲಕ್ಷ ಅದು.
ಹಾ,
45, ಒಂದು 55.
ಅಲ್ಲಿಗೆ ಅಲ್ಲಿಗೆ ಇದಾಯ್ತಲ್ಲ, 1 ಲಕ್ಷ ಆಯ್ತು, 1 ಲಕ್ಷ ಆಯ್ತು.
ಓ, 1 ಲಕ್ಷ ಆಯ್ತು. ಬೇಡ ಬಡ್ಗೋ. ಎಷ್ಟು?
ನಿನಗೆ ದೊಡ್ಡದು, ನಮ್ಗಲ್ಲಿ ಒಳ್ಳೆ ಕೊಟ್ಟಿಲ್ಲ.
ಏನ್ ವಾರ ವಾರ ವಿಡಿಯೋ ಮಾಡ್ತೀರಾ ನೀವು? ಫೋಟೋಕ್ ನೀವು ಫೋಟೋದ ಬರ್ಲೇ ಇಲ್ಲ, ಬಂದಿದ್ವಿ.
YouTube channel. ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
28. 8.
28. ಕಡ್ಸ ಅದು ಅವರವ?
ಅದು ಅವರು.
ಆ ಕಡೆ ಹೋಗು. ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ ಇವು?
ಯಾವುದು? ಸರನಾ?
ಹಾ, 25.
25.
ಇವು 75.
ಅವು 75.
ಇವು ಹೊಸಗಡ?
ಹಾಂ, ಹಸ್ಕೊಳು.
ಅಲ್ಲೋ ಅಲ್ಲೋ ಆರಾರು.
ಆರರಲ್ಲು.